ಈ ಸಿನಿಮಾ ನನಗೆ ಶುರುವಾದಾಗ ನನಗೆ ನಂದೀಶ್ ಅಂತ ಅಪ್ರೋಚ್ ಮಾಡ್ತಾರೆ. ಅಂದರೆ ಈ ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಿದ್ರು ಮೊದಲು. ಅದನ್ನು ಡೈರೆಕ್ಟರ್ ಜೊತೆ ಮಾತಾಡಿದಾಗ ತುಂಬ ಡೆಪ್ತ್ ಇದೆ ಈ ಕತೆ ಕೇಳಿದಾಗ ನಿಮಗೆ ನಾನು ಈಗ ಅರ್ಲಿ ಅನ್ಸುತ್ತೆ, ಈ ಸಿನಿಮಾ ನೋಡಿದ್ಮೇಲೆ ಮಾತಾಡೋದು ಇದು ತುಂಬ ಆ್ಯಪ್ಟ್ ಅಂತ ಅನ್ಕೊಂತೀನಿ. ಹಾಗಾಗಿ ಅದನ್ನು ಆ ಪೋರ್ಷನ್ಸ್ ಬಿಟ್ಟು ಮಾಡ್ತಾ ಇರಲಿಲ್ಲ. ಸಿನಿಮಾ ಸಕ್ಸಸ್ ಆಗಿ ಮತ್ತೆ ಪ್ರೆಸ್ ಮೀಟಲ್ಲಿ ಆ ವಿಚಾರ ನಮ್ಮ ಪ್ರಸ್ತಾಪ ಮಾಡ್ತೀನಿ. ಇನ್ನು ಕೆಲಸ ಅಂತ ಬಂದಾಗ ಆಲ್ಮೋಸ್ಟ್ ಈ ಮೂವಿಲಿ ಸಿಕ್ಸ್ಟಿ ಪರ್ಸೆಂಟ್ ಸೆಟ್ಟಲ್ಲೇ ಮಾಡಿದ್ದೀವಿ, ಅಂದರೆ ಫುಲ್ ಕಂಪ್ಲೀಟ್ ಸೆಟ್ಟಲ್ಲೇ ಮಾಡಿದ್ದೀವಿ. ಅದು ಸೆಟ್ ಅಂತ ಅನಿಸ್ತಿರೋ ಥರದಲ್ಲಿ ಕಾಣಿಸ್ಬಾರ್ದು ಅನ್ನೋ ಪ್ರಯತ್ನ ನಾವು ಮಾಡಿದ್ದೀವಿ. ಸಾಕಷ್ಟು ಜನ ಹೇಳ್ತಿದ್ರೆ ಅದು ಸೆಟ್ ಅಂತ ಅನಿಸ್ತಿಲ್ಲ ಅನ್ನೋದು, ಅದೊಂದು ಭಾಳ ಖುಷಿ ಆಗ್ತಿದೆ ನನಗೆ ನನ್ನ ವೈಯಕ್ತಿಕವಾಗಿ. ಪರ್ಟಿಕ್ಯುಲರ್ ಹೇಳಬೇಕು ಅಂತ ಹೇಳಿದ್ರೆ ಅಶ್ವಿನ್ ಸರ್ ಹೇಳ್ದಂಗೆ ಆ ಉಡುಪಿ ಪೋರ್ಷನ್ ಮನೆ ಇದೆಯಲ್ಲ, ಅದು ತುಂಬ ನಮ್ಗೆ ಚಾಲೆಂಜಿಂಗ್ ಆಗಿತ್ತು. ಅಂದರೆ ನಮ್ಗೆ ಬಂದಿರೋ ರಿಪೋರ್ಟ್ ಪ್ರಕಾರದಲ್ಲಿ ಯಾರು ಮರಳ ಮೇಲೆ ಡೂಪ್ಲೆಕ್ಸ್ ಮನೆ ಕಟ್ಟಿಲ್ಲ ಅಂತೆ, ಮರಳ ಮೇಲೆ, ಸಮುದ್ರದ ದಡದ ಮರಳ ಮೇಲೆ. ಆ ಮರಳು ಮರಳ ಮೇಲೆ ಕಟ್ಟೋದು ತುಂಬ ಅಂದರೆ ತುಂಬ ಶಾರ್ಟ್ ಟೈಮ್ ಇತ್ತು, ಅದು ತುಂಬ ಕಷ್ಟ ಕೂಡ ಆಗಿತ್ತು ನಮಗೆ. ಅದನ್ನು ನಾವು ತುಂಬ ಚಾಲೆಂಜಸ್ ತೊಗೊಂಡು ಮಾಡ್ತೀವಿ. ಅದು ನೆಕ್ಸ್ಟ್ ಅದನ್ನ ಅದ್ರ ಬಗ್ಗೆ ಒಂದಷ್ಟು ವೀಡಿಯೋಸು ಮತ್ತೆ ಇದಿದೆ, ಅದು ನೆಕ್ಸ್ಟ್ ನಾವು ಬಿಡ್ತಾ ಹೋಗ್ತೀವಿ, ಅದು ಹ್ಯಾಕ್ ಮಾಡಿದ್ವಿ ಏನು ಅಂತ. ಅದರಲ್ಲಿ ಒಂದು ವಿಚಾರ ಏನು ಅಂದ್ರೆ, ನಾವು ಶೂಟ್ ನಡೆಯೋ ಟೈಮಲ್ಲಿ ಒಂದು ವಿಂಡ್ ಸ್ಪೀಡ್ ಅಂತಿತ್ತು. ಅಲ್ಲಿ ವಿಂಡ್ ಸ್ಪೀಡ್ ಒಂಬತ್ತಿದ್ರೆ ಫಿಶಿಂಗ್ ಹೋಗಕ್ ಬಿಡಲ್ಲ. ನಾವು ಸಮುದ್ರದ ದಡದಲ್ಲಿ ಇರೋದ್ರಿಂದ ನೈನ್ ಒಂಬತ್ತು ಒಂಬತ್ತು ವಿಂಡ್ ಸ್ಪೀಡ್ ಇದ್ದಾಗ ಫಿಶಿಂಗ್ ಹೋಗೋದಿಲ್ಲ. ಅವತ್ತಿನ ದಿನ ಇಪ್ಪತ್ತಾರು ವಿಂಡ್ ಸ್ಪೀಡ್ ಇರುತ್ತೆ. ನಮ್ದು ಗ್ಲಾಸ್ ಎಲ್ಲ ಶೇಕ್ ಆಗ್ತಿತ್ತು, ಒಂದು ಎರಡು ಗ್ಲಾಸ್ ಕೂಡ ಬಿದ್ದಿತ್ತು. ಅವಾಗ ನಮ್ಗೆ ಶೂಟಿಂಗ್ ಮಾಡೋದಾ ಬೇಡವಾ, ಈ ಥರ ಸುಮಾರು ಗೊಂದಲಗಳೆಲ್ಲ ಇತ್ತು. ಇದೆಲ್ಲವೂ ಚಾಲೆಂಜಸ್ನ ತಗೊಂಡು, ಅಂದ್ರೆ ನಾನೊಬ್ನೇ ಅಂತಲ್ಲ, ಇಡೀ ಟೀಮ್, ವಸಿಷ್ಠ ಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಡಿ ಒ ಪಿ ಆಗಿರ್ಬೋದು, ನನ್ನ ಹೋಲ್ ಟೀಮ್. ಯಾಕೆ ಅಂತ ಹೇಳಿದ್ರೆ ನಾನು ಅಗೇನ್ ಹೇಳ್ತೀನಿ, ಇದ್ರ ಟೀಮ್ ವರ್ಕ್ ಆಗಿತ್ತು. ಆ ಟೀಮ್ ವರ್ಕಿಂದ ನಾವು ತುಂಬಾ ಎಫರ್ಟ್ ಹಾಕಿ ಈ ಸಕ್ಸಸ್ನ ಕಂಡಿದ್ದೀವಿ ಅಂತ ನಾವು ಅನ್ಕೊಂತಿದೀವಿ. ನಾನು ಇದು ಇದು ಯಾಕೆ ಇವಾಗ ಹೇಳ್ತಿಲ್ಲ ಅಂತ ಹೇಳಿದ್ರೆ, ಸಿನಿಮಾ ನೀವು ದಯವಿಟ್ಟು ನೋಡಿ, ಅದಾದ್ಮೇಲೆ ಮತ್ತೆ ಮಾತಾಡೋಣ ನಾವು ಒನ್ ಟು ಒನ್. ಅವಾಗ ನಮಗೆ ಇನ್ನೂ ಈಸಿ ಆಗುತ್ತೆ. ನಂಗೆ ಇನ್ನೂ ಅದು ವಿಸ್ತಾರವಾಗಿ ಹೇಳೋ ಥರದಲ್ಲಿ ನನಗೆ ಏನು ಹೇಳ್ತಾರೆ, ಆ ಪಾಯಿಂಟ್ ಹೇಳೋ ಥರದಲ್ಲಿ ಈಸಿ ಆಗುತ್ತೆ ಅಂತ.